ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನೊಂದು ಒಳ್ಳೆ ರೆಸಿಪಿ ಅಂದರೆ ಇದೊಂದು ಚಟ್ನಿ ಪೌಡರ್ ತಂದಿದ್ದೀನಿ. ಇದನ್ನು ನೋಡಿ ಹೇಗೆ ಮಾಡ್ಕೊಳ್ಳೋದು, ಹಾಗೆ ಇದರಲ್ಲಿ ಏನೇನು ಒಳ್ಳೊಳ್ಳೆ ಪೌಷ್ಟಿಕ ಪೌಷ್ಟಿಕಾಂಶ ಮತ್ತು ಮಿನರಲ್ಸ್, ವಿಟಮಿನ್ಸ್ ಇರುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇದರಲ್ಲಿ ಏನೇನು ಇಂಗ್ರೀಡಿಯೆಂಟು ನಾನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಒಂದು ಗ್ರೌಂಡ್ನಟ್ಟು, ಇದು ಅಗಸೆ ಬೀಜ, ಬಿಳೆ ಎಳ್ಳು, ಜೀರಿಗೆ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್, ಚಿಯಾ ಸೀಡ್ಸ್ ಮತ್ತು ಟ್ಯಾಮ್ರಿನ್, ಬೆಳ್ಳುಳ್ಳಿ, ಜಾಗ್ರಿ, ಒಣಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಉಪ್ಪು. ಓಕೆ, ಹಾಗೆ ಈ ಕಡೆ ನೋಡಿ, ಇಲ್ಲಿ ನಾನು ಸ್ವಲ್ಪ ಡ್ರೈ ಆಯಿಸ್ಟರ್ ಮಶ್ರೂಮ್ ತೊಗೊಂಡಿದ್ದೀನಿ. ಓಕೆ, ಹಾಗೆ ಒಂದು ಅರ್ಧ ಕೋಕೋನಟ್ ತೊಗೊಂಡಿದ್ದೀನಿ, ಡ್ರೈ ಕೋಕೋನಟ್. ಓಕೆ, ಇದನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಇದನ್ನು ಏನಕ್ಕೆ ತಿಂತಾರೆ, ಈ ಎಸ್ಪೆಷಲಿ ಇದು ಅಗಸೆ ಬೀಜ ತುಂಬ ತುಂಬ ಒಳ್ಳೆಯದು ದೇಹಕ್ಕೆ. ಹಾಗೆ ಇದರಲ್ಲಿ ಒಮೆಗಾ ತ್ರೀ ಇರೋದ್ರಿಂದ ಎಲ್ಲರೂ ತಿನ್ನಬೇಕು ಸ್ನೇಹಿತರೆ. ಇದನ್ನ ನೋಡಿ, ಅಗಸೆ ಬೀಜನ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ತುಂಬ ಡೀಪಾಗಿ ಫ್ರೈ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ನೋಡಿ, ಏನಕ್ಕೆ ತಿನ್ನಬೇಕು ಅಂದರೆ ಇದರಲ್ಲಿ ನಮ್ಮ ಕೊಬ್ಬಿನ ಅಂಶ ಕಡಿಮೆ ಮಾಡುತ್ತೆ, ಹಾಗೆ ಬಿ ಪಿ ಶುಗರನ್ನು ಕಂಟ್ರೋಲಿಗೆ ತರುತ್ತೆ, ಹಾಗೆ ಕ್ಯಾನ್ಸರ್ ಕಾರಕ ಆ ಎಲ್ಲನೂ ತಡೆಗಟ್ಟುವಂಥ ಗುಣಗಳು ಈ ನಮ್ಮ ಅಗಸೆ ಬೀಜದಲ್ಲಿದೆ. ಹಾಗೆ ಡ್ರೈ ಮಶ್ರೂಮನ್ನು ಯೂಸ್ ಮಾಡಿದ್ದೀನಿ ನಾನು. ಅದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ಇರುತ್ತೆ, ಹಾಗೆ ಕ್ಯಾಲ್ಸಿಯಂ ಇರುತ್ತೆ. ನೋಡಿ, ಎಲ್ಲ ನಾನು ಯೂಸ್ ಮಾಡಿರೋ ಪ್ರತಿಯೊಂದು ಕೂಡ ಒಳ್ಳೆ ವಿಟಮಿನ್ಸ್, ಮಿನರಲ್ಸ್, ಒಮೆಗಾ ತ್ರೀ ಇರುವಂಥ ಪದಾರ್ಥಗಳೇ. ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ, ಎಲ್ಲರೂ ತಿನ್ನಿ. ಶುಗರು ಕೂಡ ನೀವು ಫುಲ್ ಕಂಟ್ರೋಲ್ ಮಾಡ್ಬೋದು. ಇದನ್ನು ನೀವು ಊಟದಲ್ಲೇ ಆಯಿತು ಅಥವಾ ಅಂಬಲಿ ಥರ ಮಜ್ಜಿಗೆ ಮಾಡಿಕೊಂಡು ಅದರಲ್ಲಿ ಕುಡಿತಾರೆ ಇದು. ಓಕೆ, ನಾನು ಫ್ಲ್ಯಾಕ್ಸ್ ಸೀಡ್ಸನ್ನು ಫ್ರೈ ಮಾಡಿಕೊಂಡೆ. ಈಗ ಗ್ರೌಂಡ್ನಟ್ಟು ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಓಕೆ, ತುಂಬ ಡೀಪಾಗಿ ಮಾಡ್ಕೋಬೇಡಿ, ಜಸ್ಟ್ ಬೆಚ್ಚಗೆ ಮಾಡ್ಕೊಳ್ಳಿ. ಕಡಲೆ ಬೀಜ ಒಂದೇ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಓಕೆ, ನೋಡಿ, ನೀವು ಒಂದು ಮಂತು ಈ ಪೌಡರನ್ನು ಟ್ರೈ ಮಾಡಿ, ನಿಮ್ಮ ಶುಗರ್ ಮತ್ತು ಶುಗರ್ ಮತ್ತು ಕ್ಯಾನ್ಸರ್ ಕಾರಕದಿಂದ ದೂರ ಇರ್ಬೋದು. ಶುಗರನ್ನು ಫುಲ್ ಕಂಟ್ರೋಲಿಗೆ ತರುತ್ತೆ. ಎಕ್ಸಾಂಪಲ್ ನಾನೇ, ನನಗೂ ಕೂಡ ನಿಮಗೆ ಬಾರ್ಡ್ರ್ ಕ್ರಾಸ್ ಆಗಿದೆ ಅಂತ ಹೇಳಿದರು. ನಾನು ಆವಾಗ ಇದನ್ನು ಸ್ಟಾರ್ಟ್ ಮಾಡಿದೆ. ಇನ್ನೊಂದು ಒಂದು ಪ್ರೋಟೀನ್ ಪೌಡ್ರ್ ಹೇಳ್ತೀನಿ, ಅದು ಒಂದು ಮಾರ್ನಿಂಗ್ ಕುಡಿತಾ ಇದ್ದೆ, ಅದನ್ನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಮತ್ತು ಇದು ಇದು ಚಟ್ನಿ ಪೌಡ್ರದ್ದು ಆ್ಯಕ್ಚುಲಿ. ಇದನ್ನು ನೀವು ಊಟದಲ್ಲಿ ಹೇಗೆ ಬೇಕಿದ್ರೂ ತಿನ್ಬೋದು. ಇಡ್ಲಿ ಮೇಲೆ ಹಾಕ್ಕೊಂಡು, ದೋಸೆ ಮೇಲೆ ಹಾಕ್ಕೊಂಡು, ರೊಟ್ಟಿ ಇದ್ರ ಮೇಲೆ ಹಾಕ್ಕೊಂಡು ಬೇಕಿದ್ರೂ ತಿನ್ಬೋದು. ತುಂಬ ಅದ್ಭುತವಾಗಿರುತ್ತೆ, ಟೇಸ್ಟಿ ಕೂಡ ಚೆನ್ನಾಗಿರುತ್ತೆ. ನೋಡಿ, ನಾನು ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಬಿಳೆ ಎಳ್ಳು, ಚಿಲ್ಲಿ, ಜೀರಿಗೆ, ಕರಿಬೇವು, ಓಕೆ, ಬೆಲ್ಲ ಮತ್ತು ಉಪ್ಪು ಮಾತ್ರ ಹಾಕಿಲ್ಲ ಇದರೊಳಗೆ. ಓಕೆ, ಇನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ, ಜಾಸ್ತಿ ಡೀಪ್ ಫ್ರೈ ಮಾಡಬೇಡಿ. ಓಕೆ, ಈ ಈ ಪೌಡರು ಮತ್ತು ಪ್ರೋಟೀನ್ ಪೌಡರ್ ಎರಡನ್ನೂ ನಮ್ಮದು ಒಂದು ಬ್ರೌನ್ಸ್ ಆ್ಯಂಡ್ ಗ್ರೀನ್ಸ್ ಅಂತ ಕಂಪನಿ ಇದೆ, ಫುಡ್ ಕಂಪ್ನಿ. ಅದರಿಂದ ನಾವು ಇದನ್ನು ಮಾರ್ಕೆಟಿಗೆ ಬಿಡ್ತಾಯಿದ್ವಿ. ದಯವಿಟ್ಟು ನಿಮಗೆ ಮಾಲ್ಗಳಲ್ಲಿ ಎಲ್ಲೂ ಡ್ರೀಮ್ ಮಾರ್ಟು, ಬಾ ಬಿಗ್ ಬಾಸ್ಕೆಟಲ್ಲಿ ಸಿಕ್ಕರೆ ತೊಗೊಳ್ಳಿ, ಇಲ್ಲ ಅಂತಂದರೆ ನೀವೇ ಮನೇಲಿ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ. ಬಟ್ ಇದನ್ನು ನೀವು ತಿನ್ನಲೇಬೇಕು, ನಿಮ್ಮ ಹೆಲ್ತನ್ನು ನೀವು ನೋಡಿಕೊಳ್ಳೇಬೇಕು. ತುಂಬ ಒಳ್ಳೆಯದು. ಬೇಕಿದ್ದರೆ ನೀವು ಒನ್ ಮಂತ್ ಟ್ರೈ ಮಾಡಿ ನೋಡಿ. ನಾನಿವಾಗ ಕೋಕೋನಟ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಡೀಪಾಗಿ ಮಾಡಬೇಡಿ, ಲೈಟಾಗಿ ಬೆಚ್ಚಗೆ ಮಾಡ್ಕೊಳ್ಳಿ ಅಷ್ಟೆ. ನೋಡಿ, ಇದು ಅಗಸೆ ಬೀಜನ ನಮ್ಮ ಹಳ್ಳಿಗಳಲ್ಲಿ ತಿಂತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಇದನ್ನು ಚಟ್ನಿ ಪೌಡ್ರ್ ಥರ ಮಾಡ್ಕೊಂಡು ತಿಂತಾರೆ. ಬಟ್ ಇದಕ್ಕೆ ನಾನು ಎಲ್ಲನೂ ಆ್ಯಡ್ ಮಾಡಿದ್ದೀನಿ ಸ್ವಲ್ಪ. ಓಕೆ, ಟೇಸ್ಟಿಗೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಸಾಲ್ಟು ಹಾಕ್ತಾಯಿದ್ದೀನಿ ಅದರ ಜೊತೆಗೆ. ಇದನ್ನು ನೀವು ಒಂದು ಮಂತ್ವರೆಗೂ ಇಟ್ಕೋಬೋದು ಸ್ನೇಹಿತರೆ.
ತೋರಿಸ್ಬಿಟ್ಟು ಹಾಕ್ಬೇಕು.
ಓಕೆ, ಏನೂ ಆಗೋದಿಲ್ಲ, ಒಂದು ಮಂತ್ವರೆಗೂ ಇಟ್ಕೊಂಡು ತಿನ್ಬೋದು. ತುಂಬ ಒಳ್ಳೆಯದು. ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಇರೋದ್ರಿಂದ ನಾನ್ ವೆಜ್ ತಿನ್ನದೇ ಇರೋರು, ಆ್ಯಕ್ಚುಲಿ ಇದು ಫಿಶಲ್ಲಿ ಇರುತ್ತೆ, ಬಟ್ ನಾನ್ ವೆಜ್ ತಿನ್ನದೇ ಇರೋರು ಇದನ್ನು ಟ್ರೈ ಮಾಡ್ಬೋದು ನೀವು. ಎಂಥ ಅದ್ಭುತ ರಿಸಲ್ಟು ಅಂದರೆ ಅದಕ್ಕೆ ನಾನೇ ಸಾಕ್ಷಿ. ನನಗೆ ಶುಗರ್ ಬಾರ್ಡ್ರ್ ಕ್ರಾಸ್ ಆಗಿದೆ ಅಂತ ಹೇಳಿದಾಗ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ವಿತಿನ್ ಫಿಫ್ಟೀನ್ ಡೇಸಲ್ಲಿ ನಂದು ಕ್ಲಿಯರ್ ಆಯಿತು. ಓಕೆ, ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ, ತಿನ್ನಿ.